ಪಹಲ್ಗಾಮ್ ವಿಚಾರದಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದ ಯುದ್ಧ ಈಗ ಇತಿಹಾಸದ ಪುಟ ಸೇರಿದೆ. ಪಹಲ್ಗಾಮ್ನಲ್ಲಿ ನಡೆದ ದಾಳಿಗೆ ಭಾರತೀಯ ಪಡೆ ಪಾಕಿಸ್ತಾನದ ವಿರುದ್ಧ ಪ್ರತೀಕಾರವನ್ನು ತೀರಿಸಿಕೊಂಡಿದೆ. ಅಲ್ಲದೆ ಇರಾನ್ ಮತ್ತು ಇಸ್ರೇಲ್ ನಡುವಿನ ನಡೆಯುವ ಸಂಘರ್ಷ ಈಗ ತಿಳಿಯಾದಂತೆ ತೋರುತ್ತಿದೆ. ಹೌದು, ಇದು ಅಕ್ಷರಶಃ ಸತ್ಯ ಎನ್ನುವಂತೆ ಕಾಣುತ್ತಿದೆ. ಆದರೆ ಈಗ ಹಿಂದೂ ದೇವಾಲಯಕ್ಕಾಗಿ ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾ ನಡುವೆ ಸಂಘರ್ಷ ಉಂಟಾಗಿದೆ. ಈ ಎರಡೂ ದೇಶಗಳು ಬೌದ್ಧ ದೇಶಗಳಾಗಿದ್ದರೂ ಸಹ ಹಿಂದೂ ದೇವಾಲಯಕ್ಕಾಗಿ ನಿರಂತರವಾಗಿ ಸಂಘರ್ಷವನ್ನು ನಡೆಸುತ್ತಿವೆ. ಸುಮಾರು 10 ದಶಕಗಳಿಂದಲೂ ಸಹ ಈ ರಾಷ್ಟ್ರಗಳು ಕಿತ್ತಾಡುತ್ತಲೇ ಬಂದಿವೆ. ಈಗ ಮತ್ತೆ ಯುದ್ಧ ಆರಂಭಗೊಂಡಿದೆ. ಹಿಂದೂ ದೇವಾಲಯಕ್ಕಾಗಿ ಈ ಎರಡು ದೇಶಗಳ ನಡುವೆ ಯುದ್ಧ ಈಗ ಪ್ರಾರಂಭವಾಗಿದೆ. ಥೈಲ್ಯಾಂಡ್ ಆಕ್ರಮಣಕಾರಿ ದೇಶ ಎಂದು ಕಾಂಬೋಡಿಯಾ ಫೈರಿಂಗ್ ಆರಂಭಿಸಿದೆ. ನಂತರ ಥೈಲ್ಯಾಂಡ್ ಸಹ ಸುಮ್ಮನಿರದೆ ಕಾಂಬೋಡಿಯಾದ ಮಿಲಿಟರಿ ನೆಲೆಗಳ ಮೇಲೆ ಸತತವಾಗಿ ದಾಳಿ ಮಾಡಿದೆ. ಈ ಎರಡು ದೇಶಗಳ ನಡುವೆ 817 ಕಿಲೋಮೀಟರ್ ಭೂಗಡಿ ವಿವಾದ ಎದ್ದಿದೆ. ಎರಡು ದೇಶಗಳ ನಡುವೆ ಈ ಭೂ ಪ್ರದೇಶಕ್ಕಾಗಿ ನಿರಂತರವಾಗಿ ದಾಳಿ ನಡೆಯುತ್ತಿವೆ. ಈ ಸಂಘರ್ಷದಲ್ಲಿ ಉಭಯ ದೇಶಗಳ ಹಲವಾರು ಮಂದಿಯ ಜೀವಹಾನಿ ಸಂಭವಿಸಿದೆ. ನೂರಾರು ಸಾವಿರಾರು ಮಂದಿ ಗಾಯಗೊಂಡಿದ್ದಾರೆ. ಆದರೂ ಸಹ ಈ ಎರಡು ದೇಶಗಳ ನಡುವಿನ ಯುದ್ಧ ಮತ್ತು ಸಂಘರ್ಷಗಳು ಕಡಿಮೆಯಾದಂತೆ ಕಾಣುತ್ತಿಲ್ಲ. ಗಡಿ ವಿವಾದ ದೀರ್ಘಾವಧಿಯಿಂದಲೂ ನಡೆಯುತ್ತಿದೆ. 9ರಿಂದ 11ನೇ ಶತಮಾನದಲ್ಲಿ ಡಾಂಗ್ರೆಕ್ ಪರ್ವತ ಶ್ರೇಣಿಯಲ್ಲಿ ಶಿವನ ದೇಗುಲವನ್ನು ನಿರ್ಮಾಣ ಮಾಡಲಾಗಿದೆ ಎನ್ನುವ ನಂಬಿಕೆ ಈಗಲೂ ಸಹ ಅಲ್ಲಿನ ಜನರಲ್ಲಿ ಮನೆ ಮಾಡಿದೆ. ಇಲ್ಲಿ ಮಹಾದೇವನನ್ನು ಪೂಜಿಸಲಾಗುತ್ತಿತ್ತು ಎಂದು ಹೇಳಲಾಗುತ್ತಿದೆ. ನಂತರ ಇದನ್ನು ಧಾರ್ಮಿಕ ಸಂಕೀರ್ಣವಾಗಿ ಪರಿವರ್ತನೆ ಮಾಡಲಾಗಿದೆ ಎಂದು ಹೇಳಲಾಗಿದೆ. ಈ ಮಹಾದೇವನ ದೇಗುಲ ಐತಿಹಾಸಿಕ ಖಮೇರ್ ಸಾಮ್ರಾಜ್ಯಕ್ಕೆ ಸೇರಿದ್ದೆ ಎಂದು ಹೇಳಲಾಗಿದೆ. ಇದರ ಸಾಮ್ರಾಜ್ಯವು ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾದ ಎರಡು ದೇಶಗಳಿಗೆ ವಿಸ್ತರಣೆಯಾಗಿದೆ. ಐತಿಹಾಸಿಕವಾಗಿ ನೋಡಿದರೆ ಕಾಂಬೋಡಿಯಾ ಇಲ್ಲಿರುವ ದೇಗುಲ ತನಗೆ ಸೇರಿದ್ದು ಎಂದು ಹೇಳುತ್ತಿದೆ. ಇದಕ್ಕೆ ಪ್ರತಿಯಾಗಿ ಥೈಲ್ಯಾಂಡ್ ಕೂಡ ತನ್ನ ಸುರಿನ್ ಪ್ರಾಂತ್ಯವಾಗಿದೆ, ಹಾಗಾಗಿ ಈ ದೇವಾಲಯದ ಹಕ್ಕು ನಮ್ಮದಾಗಿದೆ ಎಂದು ಹೇಳುತ್ತಿದೆ.
ಹಾಗಾಗಿ ಈ ಎರಡು ದೇಶಗಳ ನಡುವೆ ಹಿಂದೂ ದೇವಾಲಯಕ್ಕಾಗಿ ನಿರಂತರವಾಗಿ ಸಂಘರ್ಷಗಳು ನಡೆಯುತ್ತಿವೆ. ಒಟ್ಟಾರೆ ಪಹಲ್ಗಾಮ್ ಘಟನೆ, ಪೆಹಲ್ಗಾಮ್ನಲ್ಲಿ ಭಾರತ ಪಾಕಿಸ್ತಾನದ ವಿರುದ್ಧವಾಗಿ ಪ್ರತೀಕಾರ ತೀರಿಸಿಕೊಂಡಿದೆ. ಅಂತೆಯೇ ಇರಾನ್ ಮತ್ತು ಇಸ್ರೇಲ್ ನಡುವಿನ ಯುದ್ಧವು ಸ್ವಲ್ಪ ಕಡಿಮೆಯಾಗಿದೆ. ಆದರೆ ಈಗ ಹಿಂದೂ ದೇವಾಲಯಕ್ಕಾಗಿ ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾದ ನಡುವೆ ಯುದ್ಧ ನಡೆಯುತ್ತಿದೆ. ಈ ಎರಡು ದೇಶಗಳು ಬೌದ್ಧ ದೇಶಗಳಾಗಿದ್ದರೂ ಸಹ ಹಿಂದೂ ದೇವಾಲಯಕ್ಕಾಗಿ ನಿರಂತರವಾಗಿ ಕಿತ್ತಾಡುತ್ತಲೇ ಬಂದಿದೆ. ಈಗಾಗಲೇ ಎರಡು ದೇಶಗಳು ಯುದ್ಧವನ್ನು ಸಾರಿದ್ದು, ಹಾಗಾಗಿ ಇಲ್ಲಿ ಅನೇಕ ಜನರಿಗೆ ಪ್ರಾಣಹಾನಿಯಾಗಿದೆ. ಎರಡು ದೇಶಗಳು ಕೂಡ ಫೈರಿಂಗ್ ಮುಂದಾಗಿದ್ದು, ಹಾಗಾಗಿ ಕೆಲವು ಕಟ್ಟಡಗಳು ಸಹ ನೆಲಸಮವಾಗಿದೆ. ಒಟ್ಟಾರೆ ಈ ಎರಡು ದೇಶಗಳ ನಡುವೆ ಹಿಂದೂ ದೇಗುಲಕ್ಕಾಗಿ ಸಂಘರ್ಷ ನಡೆಯುತ್ತಿದೆ. ಇದು ಹೀಗೆ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಜನರಿಗೆ ಸಾಕಷ್ಟು ಅಪಾಯ ಎದುರಾಗಲಿದೆ. ಅಲ್ಲದೆ ಆಸ್ತಿಪಾಸ್ತಿಗಳು ನಷ್ಟವಾಗಲಿದೆ.